ಕೂಸು ಇದ್ದ ಮನೆಗೆ ಬೀಸನಿಗೆ ಯಾತಕ ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸನಿಗೆ ಗಾಳಿ ಸುಳಿದಾವ. ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಿಂಗೆ ಹಾಡ ಹಾಡ್ಕೋತ ನನ್ನ ಮಗನಿಗೆ ಊಟ ಮಾಡಿಸಿದೆ. ಸಂಜೆ ಆಗಿತ್ತು. ಸಂಜೆನ್ಯಾಗ ಒಂದು ಗಾಡಿ ಬಂದಿತ್ತು, ರುಬ್ಬು ಕಲ್ಲು ಬಿಸುಂಗಿ ಕಲ್ಲು ಕುಟ್ಟು ಮನೆ ಬಂದಿತ್ತು. ನಾವು ಒಂದು ಕುಟ್ಟುಂಗಿ ತೊಗೊಳ್ಳೋಣ ಅಂತಂದು ನಮ್ಮ ತಾತಂಗೆ ಕಳಿಸಿದ್ದೆ, ನೋಡ್ಕೊಂಬಾ ಅಂತಂದು. ಈಕಿನೂ ಸಾಲಿಲಿಂತ್ರ ಬಂದ್ಲು. ಸೊ ನಾವು ಒಂದು ಕಲ್ಲಿಂದ ಕುಟ್ಟುನ್ಕಿ ತೊಗೊಂಡ್ವಿ. ಅಷ್ಟರೊಳಗೆ ನಮ್ಮ ಪೃಥ್ವಿ ಜೊತೆ ಆಟ ಆಡೋಕೆ ರಾಯಣ್ಣ ಬಂದಿದ್ದ. ಇಬ್ಬರು ಕೂಡ ಆಟ ಆಡತ್ತಿದ್ರು. ಹೊರಗೆ ಫುಲ್ ಮಾಡಾಗಿತ್ತು, ಮಳೆ ಬರುವಂಗೆ ವಾತಾವರಣ. ಇವ್ರದ್ದು ಆಟನೂ ಜೋರಾಗಿತ್ತು. ನಮ್ಮ ತಾತ ಹೊರಗೆ ಹೊಂಟಿದ್ದ, ಈವ್ನಿಂಗ್ ಟೈಮ ಹೊರಗೆ ಹೋಗಿ ಬರ್ತಾನೆ ಒಂದು ಸ್ವಲ್ಪ ಹೊತ್ತು. ಇವನು ಅವನ ಜೊತೆ ಹೊಕ್ಕೇನು ಹೊಕ್ಕೇನು ಅಂತ ಹಠ ಮಾಡಾಕತ್ತಿದ್ದ. ನಮ್ಮ ತಾತ ಇವ್ನಿಗೆ ಕಾಣ್ಲಾರ್ದಂಗೆ ಬಾಯ್ ಮಾಡಿ ಹೋಗ್ಬಿಟ್ಟ. ಇವನು ಹಾಗೆ ರಾಯಣ್ಣನ ಜೊತೆ ಆಟ ಆಡ ಆಟ ಆಡ್ಕೋತ ಇದ್ದ. ಸೊ ಟೈಮ್ ಆಯ್ತಂತ ಅವನು ಬಾಯ್ ಹೇಳಿ ಅವ್ರ ಮನೆಗೆ ಹೋದ. ನೆಕ್ಸ್ಟು ಇವನ ಸಲುವಾಗಿ ಒಂದು ಪೋಯಮ್ ಹಚ್ಚಿದ್ವಿ ನಾವು, ಏಕ್ ಮೋಟಾ ಹಾತಿ ಅಂತಂದು. ಅದನ್ನ ಹಚ್ಚಿ ಒಳಗೆ ತೋರ್ಸಾತಿದ್ದೆ. ಹೊರಗೆ ನೋಡಿದ್ರೆ ಫುಲ್ ಮಂಗ್ಯ ಜಿಗ್ದಾಡಾಕತ್ತಿದ್ದು. ಟಿ ವಿ ಏನು ತೋರ್ಸಿದ್ ಬಾ ಅಂತಂದು ಹೊರಗೆ ಮಂಗ್ಯ ತೋರ್ಸಕ್ಕೆ ಕರ್ಕೊಂಬಂದ್ವಿ. ನಮ್ಮ ಊರಾಗ ಫುಲ್ ಮಂಗ್ಯ ಹಿಂಗೆ ಜಿಗ್ದಾಡ್ತಿರ್ತಾವೆ ನೋಡ್ರಿ. ಫುಲ್ ಇವೆಲ್ಲ ಮಂಗ್ಯಾನೆಲ್ಲ ನೋಡಿ ಅಳಾಕತ್ತಿದ್ನ ಅಂಜಿ. ಈವ್ನಿಂಗ್ ಟೈಮ್ ಒಂಥರ ಚಂದ ಇರ್ತೈತಿ, ಹೊರಗೆ ಸ್ವಲ್ಪ ಅಡ್ಡಾಡೋದು, ವಾಕಿಂಗ್ ಮಾಡೋದು ಮಾಡ್ತಿರ್ತೀವಿ. ಅವ್ನು ಕರ್ಕೊಂಡು ಹೊರಗೆಲ್ಲ ನೋಡ್ತಿರ್ತಾನೆ, ಆಡಿನ ಮರಿ, ಮಂಗ್ಯಗಳು ಎಲ್ಲ. ಸೊ ನಮ್ಮ ಚಾನಲ್ನ ಹಿಂಗೆ ನೋಡ್ತಾ ನೋಡ್ತಾನೆ ಸಬ್ಸ್ಕ್ರೈಬ್ ಮಾಡಿಬಿಟ್ರಿ. ಹಿಂಗೆ ಡೈಲಿ mini vlog ವ್ಲಾಗ್ಸ್ ಹಾಕ್ತಿರ್ತೀನಿ ಕಂಟಿನ್ಯೂಸ್ಲಿ. ಹಿಂಗೆ ಸಂಜೆ ಮುಂದೆ ಈಗ ಸ್ವಲ್ಪ ಹೋಮ್ವರ್ಕ್ನೊಳಗೇನೋ ಹೆಲ್ಪ್ ಬೇಕಂತಂದು ಕೇಳಿದ್ಲು, ಹಂಗೆ ಹೇಳಾತಿದ್ದೆ.